ಮಂಡ್ಯದ ಗುತ್ತಲಿನ ನಂಜುಂಡೇಶ್ವರ ಸಮುದಾಯ ಭವನದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರ ಅಧ್ಯಕ್ಷತೆಯಲ್ಲಿ ನಗರಸಭೆ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರುಗಳ ಸಭೆ ಹಾಗೂ ನಗರಸಭೆ ಚುನಾವಣೆಯ ಪೂರ್ವ ಸಿದ್ಧತಾ ಸಭೆಯು ಜರುಗಿತು. ಶಾಸಕ ರವಿಕುಮಾರ್ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಮುಂಬರುವ ನಗರಸಭೆ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಚುನಾಯಿತರಾಗಲು ಸಂಕಲ್ಪ ಮಾಡುವ ಉದ್ದೇಶದಿಂದ ಸಂಘಟನೆಯನ್ನು ಬಲಗೊಳಿಸಬೇಕು. ಸ್ಥಳೀಯ ಜನರೊಟ್ಟಿಗೆ ಸಂಘಟನೆಯಲ್ಲಿ ತೊಡಗಿರುವ ಜನಾನುರಾಗಿ ಅಭ್ಯರ್ಥಿಗಳಿಗೆ ಮಣೆ ಹಾಕಲಾಗುವುದು. ಅದನ್ನು ಹೊರತುಪಡಿಸಿ ಶಿಫಾರಸು ಅಥವಾ ನಾಯಕರ ಹಿಂದೆ ಓಡಾಡಿಕೊಂಡು ಇರುವವರಿಗೆ ಅವಕಾಶ ಕಲ್ಪಿಸುವುದಿಲ್ಲ. ಅದನ್ನು ಅರ್ಥೈಸಿಕೊಂಡು ಬೂತ್ ಮಟ್ಟದ ಸಂಘಟನೆಗೆ ಆದ್ಯತೆ ನೀಡಬೇಕೆಂದು ಕಾಂಗ್ರೆಸ್ ಮುಖಂಡರಿಗೆ ಸಲಹೆ ನೀಡಿದರು. ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ, ನಗರಸಭೆ ಮಾಜಿ ಅಧ್ಯಕ್ಷರಾದ ಎಚ್ಎಸ್ ಮಂಜು, ಮೂಡಾ ಅಧ್ಯಕ್ಷರಾದ ನಯೀಂ, ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರಾದ ಶ್ರೀಕಾಂತ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಅಶೋಕ್, ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಚಿದಂಬರ, ಮೂವತ್ತೊಂದನೇ ವಾರ್ಡ್ ಕಾಂಗ್ರೆಸ್ ಮುಖಂಡರಾದ ಮುನಾವರ್ ಪಾಷಾ, ಕಾಂಗ್ರೆಸ್ ಮುಖಂಡರುಗಳಾದ ಗುರು, ಇದ್ರೀಶ್ ಖಾನ್, ಶಿವನಂಜು, ನಗರಸಭೆ ಹಾಲಿ ಹಾಗೂ ಮಾಜಿ ಸದಸ್ಯರುಗಳು, ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಇತರರು ಹಾಜರಿದ್ದರು. ವರದಿ Girish, N K S T V four, Mandya.
ಮಾಡ್ತಾ ಇದೀವಿ. ಇವತ್ತು ಮೂವತ್ತನೇ ವಾರ್ಡಲ್ಲಿ ಒಂದು ಅಲ್ಲ, ಇದ್ಯಾವ್ದು ಎದುರುಗಡೆ ವಾರ್ಡ್ ಹೆಸರೇನು? ಮೂವತ್ತೊಂದು. ಮೂವತ್ತೊಂದನೇ ಮೂವತ್ತೊಂದನೇ ವಾರ್ಡಲ್ಲಿ ಗೂಬೆ ಹಳ್ಳದ ರಸ್ತೆ ನೂರು ವರ್ಷದಿಂದ ನಿಂತಿದೆ. ಮುಂದಿನ ವಾರ ಅದಕ್ಕೆ ಮುಕ್ತಿಯನ್ನ ಕಾಣಿಸ್ತೀವಿ. ಹೀಗೆ ಪ್ರತಿ ವಾರ್ಡಲ್ಲೂ ಅಭಿವೃದ್ಧಿಯನ್ನ ಮಾಡ್ತಾ ಇದೀವಿ. ಅದ್ರ ಜೊತೆ ಒಂದು ನಿಮಿಷ ಸ್ವಲ್ಪ ಸುಮ್ಮನೆ. ಅದ್ರ ಜೊತೆಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ. ಬಸ್ ಅಲ್ಲೇ ಊಟ ಕೂತಿದಾರಲ್ಲ, ಬಸ್ ಫ್ರೀ ಮಾಡಿದೀವಿ. ಹತ್ತು ಕೆಜಿ ಮೊದಲು ಐದು ಕೆಜಿ ದುಡ್ಡು ಐದು ಕೆಜಿ ಕೊಡ್ತಿದೀವಿ. ಹತ್ತು ಕೆಜಿ ಅಕ್ಕಿ ಫ್ರೀ ಕೊಡ್ತಾ ಇದೀವಿ. ವಿದ್ಯುತ್ ಫ್ರೀ ಕೊಡ್ತಾ ಇದೀವಿ. ನೀರಿನ ಬಿಲ್ ಫ್ರೀ ಕೊಡ್ತಾ ಇದೀವಿ. ಮತ್ತೆ ಎಲ್ಲ ಇನ್ನೂರೈವತ್ತು ಜನಕ್ಕೆ ದಾಖಲೆಯಾಗಿ ನನ್ನ ಕ್ಷೇತ್ರದಲ್ಲಿ ಸಣ್ಣದೋ ಚಿಕ್ಕದೋ ದೊಡ್ಡದೋ ಅಧ್ಯಕ್ಷನ ಡೈರೆಕ್ಟರ್ ಒಂದು ಅಧಿಕಾರ ಅಂತೂ ಇನ್ನೂರ ಐವತ್ತು ಜನ ಈ ಖಾತಾ ಇರ್ಲಿಲ್ಲ, ಈ ಎಕ್ಸ್ ವೈ ಝೆಡ್ ಇವ್ರು ನಾನು ಮಾಡಿಸ್ಕೊಟ್ರು ಅಂತ ನಿಮ್ಮ ಎಲೆಕ್ಷನ್ ಅಲ್ಲಿ ಅವ್ರು ನಿಮ್ಗೆ ಓಟ್ ಹಾಕ್ತಾರೆ. ಮನೆ ಪ್ರತಿ ಮನೆ ಮನೆಗೂ ಸರ್ಕಾರದವನ್ನ ಏನ್ ಮಾಡ್ತಾ ಇದೆ ಅದನ್ನ ತಲುಪಿಸಿ. ಈಗ ನಾವು ಗುದ್ಲಿ ಪೂಜೆ ಬರ್ತೀವಲ್ಲ, ಆಗ ನೀವೆಲ್ಲ ಬನ್ನಿ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೆಲಸ ಇರ್ತದೆ. ಬಂದು ಇದು ನಮ್ಮ ಸರ್ಕಾರ ಮಾಡ್ತಾ ಇರೋದನ್ನ ಅಂತ ಹೇಳಿ ಎನ್ಕ್ಯಾಶ್ ಮಾಡ್ಕೊಳ್ಳಿ. ಅದೇ ಜನತಾದಳ ಇದ್ರೆ ಬಿಡ್ತಿದ್ರ, ವಿರೋಧ ಬಿಜೆಪಿ ಇದ್ರೆ ಬಿಡ್ತಿದ್ರ, ಅವರೇ ತಂಡೋಪ ತಂಡ ನಿಂತ್ಕೋತಿದ್ರು. ಒಂದ್ ರೂಪಾಯಿ ಕೆಲಸ ಮಾಡಿದ್ರೆ ಹತ್ತು ರೂಪಾಯಿ ಅಂತೇಳಿ ಮಾರ್ಕೆಟ್ ಮಾಡ್ತಿದ್ರು. ನೀವೇನ್ ಮಾಡ್ತೀರ ಅಂದ್ರೆ, ಅಯ್ಯೋ ನನ್ ರೋಡ್ ಮಾಡ್ತಿಲ್ಲ, ನಮ್ ಶಾಸಕ ಆ ರೋಡ್ ಮಾಡ್ತಾನೆ ಅಂತ. ಅದಕ್ಕೆ ಅವ್ರು ಮಾಡ್ತಿಲ್ಲ, ಇದು ಮಾಡ್ತಾರೆ. ನೂರ ಎಂಬತ್ತು ಕೋಟಿ ರೂಪಾಯಿ ಕೆಲಸ ಆರಂಭ ಆಗಿ ಮುಗಿಯೋ ಹಂತಕ್ಕೆ ಬಂದಿರೋದು. ನೀವು ಅದನ್ನ ಎನ್ಕ್ಯಾಶ್ ಮಾಡಿಕೊಂಡು ನೀವು ಗೆಲ್ಬೇಕಾದ್ರೆ ಪ್ರತಿಯೊಬ್ಬರು ಮನೆ ಮನೆಗೆ ಹೋಗಿ ಸರ್ಕಾರದವನ್ನ ಮಾಡಿ. ಇನ್ನೂ ವಿಸ್ತಾರವಾಗಿ ಹೇಳ್ಬೇಕಂದ್ರೆ ಟಿಕೆಟ್ ಹಂಗೆ ಕೊಡ.